ಸಲ್ಲಿಸಿದ್ದೆ ಸರ್.
ಈಗೇನಿದು ಬಿ ರಿಪೋರ್ಟ್ ಸಲ್ಲಿಕೆ ಆದಮೇಲೆ ಆ ಬಿ ರಿಪೋರ್ಟ್ ಹಿಡ್ಕೊಂಡು ಮತ್ತೊಂದು ಸಲ ಹೈಕೋರ್ಟ್ ಸಿಂಗಲ್ ಬೆಂಚ್ಗೆ ಹೋಗ್ತೀರಾ?
ಇಲ್ಲ ಸರ್, ನಾನು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲೇ ನನ್ನ ಹತ್ರ ಇರೋ ಇಲ್ಲ ಸರ್, ಹೈಕೋರ್ಟ್ಗೆ ಎಲ್ಲೂ ಹೋಗಲ್ಲ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗಲ್ಲ.
ಅಲ್ಲೇ ಒಂದು ಆಪ್ಷನ್ ಇದೆಯಲ್ಲ. ಹ್ಞೂ
ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲೇ ನನ್ನಲ್ಲಿ ಲಭ್ಯ ಇರೋ ಎಲ್ಲ ಸಾಕ್ಷ್ಯಗಳನ್ನ ಕೊಟ್ಟು ಆರೋಪ ಸಾಬೀತುಪಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ ಸರ್.
ಓಕೆ, ಧನ್ಯವಾದ ಸ್ನೇಹಮಯಿ ಕೃಷ್ಣ ಅವರೇ, thank you. Ramesh ಇದ್ದಾರೆ ನಮ್ಮ ಜೊತೆಗೆ. ರಮೇಶ್, ಸೊ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಬಿ ರಿಪೋರ್ಟನ್ನು ಸ್ನೇಹಮಯಿ ಕೃಷ್ಣ ಅವರು ಪ್ರಶ್ನೆ ಮಾಡ್ತಾರೆ. ಅವರು ಪ್ರಶ್ನಿಸಲೇಬೇಕು ಅಂತ ಇಲ್ಲ. ಅಕಸ್ಮಾತ್ ಕೋರ್ಟಿಗೆ ಏನಾದರೂ ಬಿ ರಿಪೋರ್ಟ್ನಲ್ಲಿ ಲೋಪ ಇದೆ ಅಂತ ಅನಿಸಿದರೆ ಕೋರ್ಟೇ ವಿಚಾರಣೆಯನ್ನು ನಾವು ಮುಂದುವರಿಸ್ತೀವಿ ಅಂತಲೂ ನಿರ್ಧಾರ ತೆಗೆದುಕೊಳ್ಳಬಹುದು. ಸ್ನೇಹಮಯಿ ಕೃಷ್ಣ ಅವರ ಅರ್ಜಿಯ ಮೇಲೆಯೂ ನಿರ್ಧಾರ ತೆಗೆದುಕೊಳ್ಳಬಹುದು. ಅಕಸ್ಮಾತ್ ಬಿ ರಿಪೋರ್ಟನ್ನು ಕೋರ್ಟ್ ಒಪ್ಕೊಂಡ್ರೆ ಹೈಕೋರ್ಟ್ಗೆ ಹೋಗುವ ಆಪ್ಷನ್ನು ಸ್ನೇಹಮಯಿ ಕೃಷ್ಣ ಅವರ ಹತ್ರ ಇದೆ. ಇಷ್ಟಲ್ವಾ ಈಗ?
ಖಂಡಿತ ಅಜಿತ್, ಅಂದ್ರೆ ಕೋರ್ಟ್ಗೆ ಅನ್ನಿಸ್ಬೇಕು. ಈಗ ಲೋಕಾಯುಕ್ತ ಪೊಲೀಸರು ಸಲ್ಲಿಸುವಂತ ಅಂತಿಮ ವರದಿ ಅದರ ಬಿ ರಿಪೋರ್ಟಲ್ಲಿ ಅದನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡುತ್ತೆ. ಅಲ್ಲೇ ಉಲ್ಲೇಖ ಮಾಡುವಂಥ ದಾಖಲೆಗಳು, ಅಲ್ಲಿ ಕೊಡುವಂಥ ಕಾರಣಗಳು ಸಮಂಜಸ ಇಲ್ಲ, ದಾಖಲೆಗಳು ಸರಿ ಇದೆ, ಇದನ್ನು ಚಾರ್ಜ್ ಶೀಟ್ ಹಾಕಬಹುದು ಅಂತ ಪ್ರಕರಣ ಆಗಿತ್ತು.
ಹ್ಞೂ
ಆದರೆ ಪೊಲೀಸರೆಲ್ಲ ಒಂದು ಕಡೆ ಇದನ್ನ ಪ್ರಕರಣವನ್ನು ಕ್ಲೋಸ್ ಮಾಡುವಂಥ ಅವಸರಕ್ಕೆ ಬಿದ್ದು ಕ್ಲೋಸ್ ಮಾಡಿದಂತೆ ಕಾಣ್ತಾ ಇದೆ ಅನ್ನುವಂಥದ್ದೇನಾದರೂ ನ್ಯಾಯಾಧೀಶರ ಗಮನಕ್ಕೆ ಬಂದಿದ್ದೇ ಆದಲ್ಲಿ ಆ ಸಂದರ್ಭದಲ್ಲಿ ನ್ಯಾಯಾಲಯವೇ ಡೈರೆಕ್ಟ್ಲಿ ಟೇಕನ್ ಕಾಗ್ನಿಜೆನ್ಸ್ ಅನ್ನ ತೆಗೆದುಕೊಂಡು ಈ ಪ್ರಕರಣವನ್ನು ಮುಂದುವರಿಸ್ತೇವೆ ಅಂತೇಳಿ ಆರೋಪಿ ಸ್ಥಾನದಲ್ಲಿ ಎಲ್ಲರಿಗೂ ಕೂಡ ಸಮನ್ಸ್ ಅನ್ನ ನೀಡಬಹುದು.
ಓಕೆ,
ಅದು ಒಂದು ಆಪ್ಷನ್. ಎರಡನೇದು, ಸ್ನೇಹಮಯಿ ಕೃಷ್ಣ ಅವರು ತಮ್ಮ ವಕೀಲರ ಮೂಲಕ ಕೋರ್ಟ್ ಗಮನಕ್ಕೆ ತರಬಹುದು. ಇಲ್ಲಿ ಅವರು ಸಲ್ಲಿಸಿರುವಂತಹ ವರದಿಯಲ್ಲಿ ಪಾಯಿಂಟ್ ಔಟ್ ಮಾಡಿ ಈ ಅಂಶಗಳು ಇಲ್ಲಿ ಸರಿ ಇಲ್ಲ, ಇಲ್ಲಿ ಈ ದಾಖಲೆಗಳಿದ್ರೂ ಕೂಡ ಈ ರೀತಿ ಅವರು ನೆಗೆಟಿವ್ ಆನ್ಸರ್ಗಳನ್ನ ಇಲ್ಲಿ ನೀಡುವಂಥ ಕೆಲಸಗಳಾಗಿದೆ ಅನ್ನುವಂಥದ್ದು, ಮತ್ತೆ ತಮ್ಮ ಬಳಿ ಇರುವಂಥ ದಾಖಲೆಗಳಷ್ಟೇ ಸಾಕು ಈ ಪ್ರಕರಣವನ್ನು ಟ್ರಯಲ್ ನಡೆಸಲಿಕ್ಕೆ, ಕಾಗ್ನಿಜೆನ್ಸ್ ಅನ್ನು ತೆಗೆದುಕೊಳ್ಳಿಕ್ಕೆ ಅನ್ನುವಂಥದ್ದನ್ನ ಕನ್ವಿನ್ಸ್ ಮಾಡಿದ್ದೇ ಆದಲ್ಲಿ ನ್ಯಾಯಾಲಯ ಅದನ್ನು ಡೈರೆಕ್ಟ್ ಆಗಿ ಸಮನ್ಸನ್ನು ಜಾರಿ ಮಾಡಿ ಟ್ರಯಲ್ ಅನ್ನು ಶುರು ಮಾಡಬಹುದು. ಒಂದು ವಿಚಾರವನ್ನು ಗಮನಿಸಬೇಕು ಅಜಿತ್, ಅಂದ್ರೆ ಇದೇ ನ್ಯಾಯಾಲಯ, ಇದೇ ನ್ಯಾಯಾಧೀಶರು ಈ ಪ್ರಕರಣವನ್ನು ತನಿಖೆ ಮಾಡಿ FIR ಮಾಡಿ ಮತ್ತೆ ಯಾವ ಯಾವ ಸೆಕ್ಷನ್ಗಳಲ್ಲಿ ಅದನ್ನು ತನಿಖೆ ಮಾಡಬೇಕು ಅಂದ್ರೆ IPC ಜೊತೆಗೆ PC act, ಲ್ಯಾಂಡ್ ಗ್ರಾಬಿಂಗ್ ಆಕ್ಟ್ ಜೊತೆಗೆ ಬೇರೆ ಬೇರೆ ಆಕ್ಟ್ಗಳ ಅಡಿ, ಬೇನಾಮಿ ಆಕ್ಟ್ ಅಡಿ ಎಲ್ಲವೂ ಅಡಿ ತನಿಖೆಯನ್ನು ಮಾಡಿ ಅಂತೇಳಿ ಪಾಯಿಂಟ್ ಔಟ್ ಮಾಡಿ ಒಂದು ಸುದೀರ್ಘವಾದಂಥ ಆದೇಶವನ್ನು ಬರೆದಂತ ನ್ಯಾಯಾಲಯದ ಮುಂದೆ ಇವರು ಬಿ ರಿಪೋರ್ಟ್ ಅನ್ನು ಹಾಕುವಂತ ಸಂದರ್ಭದಲ್ಲಿ ಮತ್ತೆ ಜೊತೆಗೆ ಆ ಒಂದು ಆದೇಶ ಬರೆಯುವ ಮೊದಲು ಹೈಕೋರ್ಟ್ ಕೊಟ್ಟಂತ 197 ಪುಟಗಳ ಒಂದು ಆದೇಶವನ್ನು ಅವರು ಪರಿಶೀಲನೆ ಮಾಡಿದ್ರು.
ಹೇಳಿದ್ದೆ.
ಆ ಆದೇಶದಲ್ಲಿ ಕೂಡ ಸಾಕಷ್ಟು ವಿಚಾರಗಳನ್ನು ಉಲ್ಲೇಖವನ್ನ ಮಾಡಲಾಗಿತ್ತು. ಈ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಕೆಲವೊಂದು ಕಡೆ ಇಲ್ಲಿಗಾಲಿಟೀಸ್ ಆಗಿದೆ, ಇರ್ರೆಗ್ಯುಲಾರಿಟೀಸ್ಗಳಾಗಿದೆ ಅನ್ನುವಂಥದ್ದಕ್ಕೆ ದಾಖಲೆಗಳು ಹೇಳ್ತಾ ಇದೆ. ಹಾಗಾಗಿ ಈ ಒಂದು ಪ್ರಕರಣದ ತನಿಖೆ ಮಾಡುವಂಥದ್ದು ಸೂಕ್ತ ಅಂತೇಳಿ ಹೈಕೋರ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತ್ತು. ಆ ಅಭಿಪ್ರಾಯವನ್ನು ಇಟ್ಟುಕೊಂಡು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತನಿಖೆಗೆ ಆದೇಶವನ್ನು ಮಾಡಿತ್ತು. ಸೊ ಈ ಒಂದು ಇಂತಹ ಪ್ರಕರಣಗಳಲ್ಲಿ ಡೈರೆಕ್ಟ್ಲಿ ಇವರು ಬಿ ರಿಪೋರ್ಟ್ ಹಾಕಿದಂಥ ಸಂದರ್ಭದಲ್ಲಿ ಕೋರ್ಟ್ ಅದನ್ನ ಆ ಬಿ ರಿಪೋರ್ಟ್ ಅನ್ನ ಅಂದ್ರೆ ಅದು ಬ್ಲೈಂಡ್ ಆಗಿ ಅದನ್ನ ಅಕ್ಸೆಪ್ಟ್ ಮಾಡುತ್ತಾ, ಆ ಪ್ರಶ್ನೆ ಇರುವಂತದ್ದು. ಆ ಸಂದರ್ಭದಲ್ಲಿ ದೂರುದಾರರು ಹೇಗೆ ಕೋರ್ಟ್ ಮುಂದೆ ಅಪ್ರೋಚ್ ಮಾಡ್ತಾರೆ, ಯಾವ ದಾಖಲೆಗಳನ್ನ ಅಲ್ಲಿ ಸಬ್ಮಿಟ್ ಮಾಡ್ತಾರೆ, ಸೊ ಅದು ಪ್ರಮುಖವಾಗುತ್ತೆ. ಸೊ ಈ ಪ್ರಕರಣದಲ್ಲಿ ನ್ಯಾಯಾಧೀಶರು ತೆಗೆದುಕೊಳ್ಳುವಂತ ವಿವೇಚನಾತ್ಮಕ ನಿರ್ಧಾರ ಅಂತಿಮವಾಗಿ ಸಿದ್ದರಾಮಯ್ಯ ಅವರಿಗೆ ಫುಲ್ ಕ್ಲೀನ್ ಚಿಟ್ ಸಿಗುತ್ತಾ ಅಥವಾ ಲೋಕಾಯುಕ್ತ ಪೊಲೀಸರು ಕ್ಲೀನ್ ಚಿಟ್ ಕೊಟ್ಟರೂ ಕೂಡ ಈ ಒಂದು ತಲೆನೋವು ಮುಂದುವರಿಯುತ್ತಾ ಅನ್ನುವಂಥದ್ದು ಡಿಸೈಡ್ ಆಗಬೇಕಾಗಿರುವಂತಹದ್ದು. Ajit.
Yes, thank you so much Ramesh ನಿಮ್ಮ ಎಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.